ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಇವತ್ತು ಮೊನ್ನೆ ನಡೆದಂಥ ವಿದ್ಯುತ್ ವ್ಯತ್ಯಯ ಕುರಿತಾಗಿ ಆಸ್ಪತ್ರೆ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡು ವೀಕ್ಷಕರೇ, ಇಲ್ಲಿ ವಿದ್ಯುತ್ ಇಲ್ಲದೇ ರೋಗಿಗಳು ಪರದಾಡಿದ್ದು ಎಲ್ಲ ಮಾಧ್ಯಮಗಳಲ್ಲಿ ಬಂದು ಇದು ಗೊತ್ತಿದ್ದ ವಿಚಾರನೇ ಇದೆ ವೀಕ್ಷಕರೇ. ಸೊ ಈ ರೀತಿ ಆಗಬಾರ್ದು ಅಂತೇಳಿ ಎಚ್ಚರಿಕೆಯನ್ನು ನೀಡಿದರು. ವೈದ್ಯಾಧಿಕಾರಿಗಳು ಹಾರಿಕೆಯ ಉತ್ತರ ನೀಡಿದ್ದಕ್ಕೆ ಗರಂ ಆದರು. ಈ ಒಂದು ವಿದ್ಯುತ್ ವ್ಯತ್ಯಯಕ್ಕೆ ಯಾರು ಹೊಣೆ ಅಂಥೇಳಿ ಸಿ ಪಿ ಐ ತಳವಾರ್ ಅವರಿಗೆ ಅವರು ತನಿಖೆ ಮಾಡಿ ಆದೇಶ ನೀಡಬೇಕು ಅಂತ ಹೇಳಿ ಅಲ್ಲಿ ತಿಳಿಸಿದರು ವೀಕ್ಷಕರೇ. ಈ ಒಂದು ಘಟನೆ ಈ ಥರ ಮರುಕಳಿಸೋದು ಅಂತ ಹೇಳಿ ಅಲ್ಲಿ ಇದ್ದಂಥ ವೈದ್ಯಾಧಿಕಾರಿಗಳಿಗೆ ಅವರು ತೀವ್ರವಾಗಿ ತರ ತೆಗೆದುಕೊಂಡರು.
ಸರ್ ಇಲ್ಲ ಸರ್, ಆಲ್ರೆಡಿ
ಈ ಒಂದು ಕಾರ್ಯಕ್ರಮದ ವರದಿಯನ್ನು ರಾಘವೇಂದ್ರ ಸಾಲುಮನೆ ಕೂಡ್ಲಿಗಿ ಅವ್ರು ಮಾಡಿದ್ರು. ಬನ್ನಿ ವೀಕ್ಷಕರೇ, ಏನಾಯ್ತು ನೋಡೋಣ.
ಹಾಂ ಹಾಂ ಗೊತ್ತಾಯ್ತು.
ಈಗ ಅಲ್ಲಿ ಓಪನಿಂಗ್ ಇದೆ ಸರ್, ಇದು ಓಪನಿಂಗ್ ಮಾಡಿ ಒಳಗಡೆ ಫ್ಲೋರಿಂಗ್ ಇದೆ ಸರ್, ಬೇರೆ ಒಂದು ಶೀಟ್ ಹಾಕಿದೆ
ಹಾಂ ಹಾಂ ಈಗ ಇದೆಲ್ಲ ಪವರ್ ಹೋಗಿತ್ತಾ? ಇದೆಲ್ಲ ಹೋಗಿತ್ತಾ ಅವತ್ತು?
ಟೋಟಲ್ ಹಾಸ್ಪಿಟಲ್ ಎಲ್ಲ ಹೋಗಿದೆ.
ಟೋಟಲ್ ಹಾಸ್ಪಿಟಲ್ ಹೋಗಿತ್ತು.
ಏಯ್ ಇದು ಬಿಟ್ಟರೆ ಹೇಳೋದು ಅಂದ್ರೆ ಪಿ ಎನ್ ಸಿ ವಾರ್ಡ್ ಅಷ್ಟೇ
ಇದೆ ಪಿ ಎನ್ ಸಿ ಇಲ್ಲಿ ಮಾತ್ರ.
ಇಷ್ಟೇ ಸರ್. ಚೇಂಜ್ ಓವರ್ನಲ್ಲಿ ಇವ್ರು ಹೋಗಿ ಇದು ಮಾಡೋಷ್ಟರಲ್ಲಿ ಆಲ್ರೆಡಿ
ಹ್ಞೂ ಹ್ಞೂ ಡೆಲಿವರಿ ಆಗಿತ್ತಾ? ಎಷ್ಟು ತಿಂಗಳು? ಈಗ ಈಗ ಆಗಿಲ್ಲ.
ಐದು ತಿಂಗಳು ಹಾಂ ಆಪ್ರೇಷನ್ ಆಗಿ ಚೆತ್ಕೊಂಡು ಸಾಕು. ಹ್ಞೂ.
ಇಲ್ಲೆಲ್ಲ ಕರೆಂಟ್ ಇತ್ತ? ಅದು ಒಂದೇ ಹೋಗಿತ್ತು. ಅಲ್ಲಲ್ಲ, ಬೇರೆ ಕಡೆ ಕರೆಂಟ್ ಇತ್ತ? ಹಾಂ.
ಪಂಪಿಂಗ್ ಸ್ಟೇಷನ್ ಇದೆ ಎಂಟ್ರೆನ್ಸ್ ಅಲ್ಲೇ ಇಲ್ಲೊಂದು ಸರ್, ಆ ಕಡೆಯಿಂದ ಒಂದು
ಈ ಕೆಲವು ಕಡೆ ಯು ಪಿ ಎಸ್ ಹಾಕಿದರೆ ಆ ಕಡೆ ವಾರ್ಡ್ಸ್ ಹಾಕಿದ್ದಾರೆ.
ಮಾಡಿದೀನಿ ಸರ್ ಅಂತ ಅಂದ್ರು ನೋಡಪ್ಪ. ಆನ್ ಮಾಡು ಒಳಗಡೆ.
ಸ್ಪೀಕರ್ ಕೊಂಚ
ಬರಲ್ಲ ಅದು.
ಆನ್ ಮಾಡಿ ತೋರಿಸು.
ಮಧು ಸರ್ ಕರೀರಿ ಒಂಚೂರು. Last time
ಈಗ ಈಗ ಮಾಡ್ತಾ ಇದ್ದಾರೆ.
We need to have a continuous supply of oxygen. Main ಆಗಿ ಇವನ್ ಜನರೇಟರ್ಗೆ ಇಲ್ಲಿಂದ ಕನೆಕ್ಷನ್ ಇಲ್ಲ. ಕರೆಂಟ್ ಹೋದರೆ ಪೇಷಂಟ್ಗೆ ತೊಂದರೆ. ಸೊ we need ಸ್ವಲ್ಪ ಇದಕ್ಕೆ ಜನರೇಟರ್ ಕನೆಕ್ಷನ್ ಆದರೆ, and we need three medical officers. ಒಬ್ರು ಇದ್ದರು, ಅವ್ರು ರಿಸೈನ್ ಮಾಡಿ ಹೋಗಿದ್ದಾರೆ. So we need I C U medical officer.
C M ಕರೆದಿದ್ದೀವಿ sir, I C medical
ಹ್ಞೂ
ಇನ್ನೊಂದು ಸರ್, ನೀವು ಇದು ನೋಡ್ರಿ, ಫಂಕ್ಷನಿಂಗ್ ಮಾಡಿರಿ, ಸ್ಟಾರ್ಟ್ ಮಾಡಿರಿ ಫಸ್ಟು.
ಎಲ್ಲ ನೋಡ್ಬಿಟ್ಟು ಎಲ್ಲ ನೋಡಿದ್ದೀನಿ, ನಾನೇ ಅಬ್ಸರ್ವ್ ಮಾಡಿದ್ದೀನಿ.
ಯಾವುದು ಇದು ವೆಂಟಿಲೇಟರ್ ಇದು?
ಎಲ್ಲ ವೆಂಟಿಲೇಟರ್ ಸರ್, ಆಲ್ ವೆಂಟಿಲೇಟರ್ಸು.
ಹ್ಞೂ ಹ್ಞೂ
ಇದು sir main power supply sir. ಇಲ್ಲಿ ಪವರ್ ಸಪ್ಲೈ ಅಕಸ್ಮಾತ್ ನಾವು ಸ್ಟಾರ್ಟ್ ಮಾಡಿದರೆ ಪ್ರಾಬ್ಲಮ್.
ಎಷ್ಟಿದೆ ವೆಂಟಿಲೇಟರ್ ಈಗ? ಮೂರಿದೆ.
ಎಲ್ಲ ಕಡೆನೂ
Total ventilator not an issue, not all
ಒಂದು patient
ದೇವರು.
ventilator. One ventilator machine ready ಆದರೆ ಸಾಕು ಈಗ ನಮ್ಗೆ ಬ್ಯಾಕಪ್ಗೆ.
ನೋಡೋದು
ಇಲ್ಲ, ರೆಡಿ ಮಾಡಿದ್ರು ಯಾರು ಅದನ್ನು ಫಂಕ್ಷನಿಂಗ್ ಮಾಡಕ್ಕೆ ರೆಡಿ ಇಲ್ಲ.
So
ಅನಸ್ತೇಷಿಯಾ ಈಗ ಅನಸ್ತೇಸಿಸ್ಟು ಇವ್ರು ಹ್ಞೂ ಅಂದರೆ ನಾಳೆ ರೆಡಿ ಆಗ್ತದೆ. They want they want to put on venti ಅಂದರೆ be ready.
ventilator twenty four hours ನಾವು ಬ್ಯಾಕಪ್.
ಸರ್ ಹೇಳ್ತಾ ಇದ್ದೀನಿ ನಾನು, ಬಿ ರೆಡಿ.
ಈಗ the patient is getting serious down, one hour ventilate ಮಾಡಿ we can refer ಅಲ್ಲ.
ಹೌದು ಸರ್, ನನಗೆ ಗೊತ್ತಿದೆ.
If one night ventilator is there, we can do it ಅಲ್ಲ.
ನೀವು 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 ಅದೇ ನಾನು ಹೇಳ್ತೀನಿ ಸರ್, ರೆಡಿ ಮಾಡಿಸ್ತೀನಿ. ಅವರು
ರಿಕ್ವೈರ್ಮೆಂಟ್
ವರ್ಕ್ ಇನ್ ಕೋವಿಡ್ ಅಲ್ಲಿ ಎಲ್ಲ ವರ್ಕ್ ಆಗಿದೆ ಸರ್. ಇವರು ಮತ್ತೆ ಮೇಂಟೆನೆನ್ಸ್ ಆಗಿಲ್ಲ, ಎಲ್ಲರೂ ಮ್ಯಾನ್ ಅವರು ಇಲ್ಲ.
ಹ್ಞೂ
Patient can avail this
ಹ್ಞೂ
ಅತಿ ಕಡಿಮೆ ಪವರ್ ಸಪ್ಲೈ ಇಲ್ಲ, ಇದು ಇಲ್ಲ.
ಆರು ಬೆಡ್ಸ್ ಇದೆ.
ನಾಗರಾಜ್ ಊಟಿ ಲೈಟ್ ಏನೋ
ಸಿ ಆರ್ ಕೇಳಿದ್ರು, ಸಿ ಆರ್ ಕೇಳಿದ್ರು, ಮತ್ತೆ ಇದು
ಫಂಕ್ಷನಿಂಗ್ ಇದೆ.
ಮಾಡ್ಯುಲೇಟರ್ ಕೆಳಗೆ
ಇದು ರನ್ನಿಂಗ್ ಉಂಟು.
ಇದು
ಗೇಟು ಇದಾಗ್ತದೆ ಸರ್, ಶಾರ್ಟ್ ಆಗ್ತದೆ ಆನ್ ಮಾಡಿದ್ರೆ.
ಹಾಂ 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 ಅಲ್ಲ, ಏನು ಈಗ ಏನು ಸಪ್ರೇಟ್
ಸಪ್ರೇಟ್.
ಸ್ಟೋರ್ ಮೇಲೆ ಇದಾವೆ ಸರ್ ಎಲ್ಲ.
ಮಾಡಿಲ್ವಾ? ಓಟಿಗೆ ಸಪ್ರೇಟು
ಇಲ್ಲ ಸರ್, ಕೆಳಗಡೆ ಬ್ಲಡ್ ಸ್ಯಾಂಪಲ್ಸ್ ಎಲ್ಲ ಅಲ್ಲೇ ಕಲೆಕ್ಟ್ ಮಾಡಿಕೊಂಡು ಸ್ಯಾಂಪಲ್ಸ್ ಅಷ್ಟು ಇಲ್ಲಿ ತರ್ಟಿ ಮಾಡ್ತೀವಿ.
ಸರ್. ಇಲ್ಲ, ಯಾಕಂದ್ರೆ ಭಾಳ ಜನರು ನಮಗೆ ಹೇಳ್ತಾ ಇದ್ದಾರೆ ಸರ್ ಅದು.
ಲಿಫ್ಟ್ ವ್ಯವಸ್ಥೆ ಮಾಡಿಸ್ತಾ ಇದೀವಿ.
ಹಾಂ.
ಅಲ್ಲ ರಘು, ಇಲ್ಲ, ಯಾರು ಹಾಂ, ಯಾರು?
ಸ್ಯಾಂಪಲ್ ಮಾಡಿಬಿಟ್ರೆ ಮುಗೀತು. ಕಾಲೇಜಿಗೆ.